ಎಲ್ಲರಿಗೂ ನಮಸ್ಕಾರ ರೀ, Riyas Kitchen ಗೆ ಸ್ವಾಗತ. ಇವತ್ತು ನೀವು ನೋಡ್ತಾ ಇರ್ಬೋದು ರೀ, ನಾನಿಲ್ಲಿ ಗೋಧಿ ಹಿಟ್ಟಿನಲ್ಲಿ ಒಂದು ಅಪ್ಪಂ ಮಾಡಿ ತೋರಿಸ್ತಾ ಇದ್ದೇನೆ ರೀ. ಅಪ್ಪಮ್ಮನೂ ಅನ್ಬೋದು ಮತ್ತು ಇದಕ್ಕೆ ಉತ್ತಪ್ಪನೂ ಅನ್ಬೋದು. ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟ್ ಆಗಿರುತ್ತೆ. ದಿಢೀರ್ನೆ ಬೆಳಗ್ಗೆ ಒಂದು ಹತ್ತು ನಿಮಿಷದಲ್ಲಿ ಆಗುವಂತಹ ಗೋಧಿ ಹಿಟ್ಟಿನ ಅಪ್ಪಮ್ಮು ಇದು. ಇವಾಗ ಈ ಹಿಟ್ಟನ್ನು ನಾವು ಒಂದು ಕಪ್ನ ಅಳತೆಯಲ್ಲಿ ತೊಗೊಂಡಿದ್ದೇನೆ ರೀ. ಯಾರು ನಮ್ಮ ಚಾನಲ್ಗೆ ಹೊಸದಾಗಿ ಸಬ್ಸ್ಕ್ರೈಬ್ ಮಾಡಿದ್ದೀರಿ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ವಿಡಿಯೋನ ನೋಡಿ ನೋಡಿ ಸ್ಕಿಪ್ ಮಾಡದೆ. ಇವಾಗ ಒಂದು ಒಂದು ಕಪ್ನಷ್ಟು ನಾವು ಕ ಗೋಧಿ ಹಿಟ್ಟು ತೊಗೊಂಡ್ಮ್ಯಾಗೆ ನೋಡಿರಿ, ಅದೇ ಒಂದು ಅರ್ಧದಷ್ಟು ಅನ್ನವನ್ನು ತೊಗೊಂಡಿದ್ದೇನೆ. ಅಂದರೆ ಈಗ ಒಂದು ಕಪ್ನಷ್ಟು ಅದು ಇದ್ದರೆ ನೋಡಿರಿ, ಈಗ ಅದಕ್ಕೆ ಅರ್ಧನೇ ಇದು ಅನ್ನವನ್ನು ತೊಗೊಂಡಿದ್ದೇನೆ. ಯಾವ್ದು ರೈಸ್ ಆದ್ರೂ ತೊಗೋಬೋದು, ಇದು ರಾರ ರೈಸ್ ಆದ್ರೂ ತೊಗೋಬೋದು ಮತ್ತು ಜೀರಾ ರೈಸ್ ಆದ್ರೂ ತೊಗೋಬೋದು. ನಿಮ್ಮಲ್ಲಿ ಊಟ ಮಾಡೋ ಅನ್ನ ಅಕ್ಕಿ ಯಾವುದಿರುತ್ತೆ ಅದನ್ನು ತೊಗೋಬೋದು. ಇದು ಒಂದು ಕ ಮುಕ್ಕಾಲು ಕಪ್ನಷ್ಟು ರೀ. ಮತ್ತು ಅದೇ ಅಳತೆಯಲ್ಲೇ ಇಲ್ಲಿ ನಾನು ಕಾಯಿ ತುರಿಯನ್ನು ಸಹ ತೊಗೊಂಡಿದ್ದೇನೆ. ಈ ಕಾಯಿ ತುರಿಯನ್ನು ನಾವು ಅನ್ನ ಮತ್ತು ಕಾಯಿ ತುರಿ ಎರಡೂ ನೋಡಿರಿ ಮಿಕ್ಸಿಗೆ ಹಾಕ್ಕೋಬೇಕಾಗತ್ತೆ ರೀ. ಇವಾಗ ಫಸ್ಟಿಗೆ ಅನ್ನವನ್ನು ಹಾಕೋಣ. ಅನ್ನ ಹಾಕೊಂಡ್ಮ್ಯಾಗೆ ನೋಡಿರಿ ಇವಾಗ ಕಾಯಿ ತುರಿ ಹಾಕೋಣ. ಇವಾಗ ಇದಕ್ಕೆ ಒಂದು ಸ್ವಲ್ಪನೇ ಒಂದು ಅರ್ಧ ಲೋಟದಷ್ಟು ನೀರನ್ನು ಹಾಕಿ ನಾವು ಮಿಕ್ಸಿ ಮಾಡ್ಕೊಳ್ಳೋಣ ರೀ. ಮತ್ತು ಇದಕ್ಕೆ ನೋಡಿರಿ ಒಂದು ಸ್ವಲ್ಪನೇ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಸೇರಿಸ್ತಾ ಇದ್ದೇನೆ. ಇದನ್ನು ಮುಚ್ಚಳ ಮುಚ್ಚಿ ನಾವು ನೈಸಾಗಿ ಇದನ್ನು ಮಿಕ್ಸಿ ಮಾಡ್ಕೋಬೇಕ್ರಿ. ಇವಾಗ ನೋಡ್ಬೋದು ರೀ, ನಮ್ಮದು ಈ ಥರ ನಾನು ಮಿಕ್ಸಿ ಮಾಡ್ಕೊಂಡಿದ್ದೇನೆ. ಮತ್ತು ಇದಕ್ಕೆ ನೋಡಿರಿ ಗೋಧಿ ಹಿಟ್ಟನ್ನು ಸಹ ಹಾಕೊಳ್ಳೋಣ. ಗೋಧಿ ಹಿಟ್ಟು ಹಾಕೊಂಡು ನೋಡಿರಿ ನಾವು ಇನ್ನೊಂದು ಸ್ವಲ್ಪ ನೀರಂದರೆ ನಾವು ಸ್ವಲ್ಪ ಗ್ರೈಂಡ್ ಮಾಡ್ಕೊಂಡ್ರೆ ಇದು ಎಲ್ಲನೂ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ರೀ. ಮತ್ತು ಇವಾಗ ನೋಡ್ಬೋದು ರೀ, ನಂದು ಈ ಥರನೇ ನಾನು ಇದನ್ನು ಗ್ರೈಂಡ್ ಮಾಡ್ಕೊಂಡಿದ್ದೇನೆ. ಇವಾಗ ಇದಕ್ಕೆ ನೋಡಿರಿ ಸ್ವಲ್ಪನೇ ಚಿಟಿಕೆಯಷ್ಟು ಸೋಡಾ ಹಾಕೋಣ. ಯಾಕಂದರೆ ಇದು ಇನ್ಸ್ಟೆಂಟಾಗಿ ಮಾಡ್ತೀವಿ ನೋಡಿರಿ, ಸ್ವಲ್ಪ ಹಗುರವಾಗಿ ಮತ್ತು ಸ್ಪಂಜಿ ಥರ ಬರುತ್ತೆ ರೀ. ಇನ್ನೊಂದು ಸ್ವಲ್ಪನೇ ನಾವು ಗ್ರೈಂಡ್ ಮಾಡ್ಕೊಳ್ಳೋಣ ರೀ. ಇದೆಲ್ಲ ಚೆನ್ನಾಗಿ ಹೊಂದ್ಕೋಬೇಕಾಗತ್ತೆ ಇದ್ರ ಜೊತೆ ಒಟ್ಟಿಗೆ. ಇವಾಗ ನಮ್ಮದು ಗ್ರೈಂಡ್ ಮಾಡ್ಕೊಂಡಾಗಿದೆ ರೀ. ನಾನಿದೊಂದು ಒಂದು ಪಾತ್ರೆಗೆ ಹಾಕೋಣ. ಪಾತ್ರೆಯಲ್ಲಿ ನಾವು ಮಾಡಿಟ್ಟಿರುವಂತಹ ಬ್ಯಾಟರನ್ನು ಹಾಕೋಣ ರೀ. ನಾನಿಲ್ಲಿ ಒಂದು ಕಡಾಯಿನ ಇಟ್ಕೊಂಡಿರ್ತೀನಿ. ಅಂದರೆ ಅಪ್ಪಮ್ಮ ಮಾಡ್ಲಕ್ಕಂಥೇಳಿ ಅದೊಂದು ಪಾತ್ರೆ ಬರುತ್ತೆ ರೀ. ನನ್ನ ಹತ್ರ ಪಾತ್ರೆ ಇಲ್ಲ, ಹಾಗಾಗಿ ನಾನು ಇದು ನಾನ್ಸ್ಟಿಕ್ ಅಂತ ಕಡಾಯನ್ನು ಇಟ್ಕೊಂಡಿದ್ದೇನೆ. ಇದಕ್ಕೇ ಒಂದು ಸ್ವಲ್ಪನೇ ನಾನು ನೋಡಿರಿ ತುಪ್ಪವನ್ನು ಹಾಕಿ ಸ್ವಲ್ಪನೇ ಇದನ್ನು ಚೆನ್ನಾಗಿ ಸುತ್ತಲೂ ಈ ಬಾಣಲಿ ಸುತ್ತಲೂ ಹಚ್ಕೊಂಡು ಸ್ವಲ್ಪನೇ ಬಿಸಿ ಮಾಡಬೇಕಾಗತ್ತೆ ರೀ. ಇವಾಗ ನಾವು ಸ್ವಲ್ಪ ತುಪ್ಪವನ್ನು ಹಚ್ಕೊಂಡು ಈ ಥರನೇ ಇದು ಮಾಡ್ಕೊಂಡಿದ್ದೀವಿ ರೀ. ಅಂದರೆ ನಮ್ಮದು ತುಪ್ಪ ಒಂದು ಸ್ವಲ್ಪ ಹಿಂಗಿರ್ಬೇಕು ರೀ. ಅಂದರೆ ಈ ಥರ ನಮ್ಮದು ಚೆನ್ನಾಗಿ ಕಾದಿರ್ಬೇಕ್ರಿ. ಇವಾಗ ನಾವು ಇದನ್ನು ಇಟ್ಕೊಂಡು ಇವಾಗ ಐದು ನಿಮಿಷ ಆಗಿದೆ. ಈ ಥರನೇ ಇರಬೇಕು ನೋಡಿರಿ ಬ್ಯಾಟರು. ಈಗ ನಾವು ದೋಸೆಗೆ ಮತ್ತು ಉತ್ತಪ್ಪಗೆ ಯಾವ ಥರ ಕಲಿಸ್ಕೊತೀವಿ ನೋಡಿರಿ, ಅದೇ ಥರನೇ ಇದನ್ನು ಇರಬೇಕು. ತುಂಬ ನೋಡಿರಿ ಗಟ್ಟಿನೂ ಇರಬಾರ್ದು, ತುಂಬ ತೆಳುವೂ ಇರಬಾರ್ದು, ಅಷ್ಟೇ ಮೀಡಿಯಮ್ದಾಗೆ ಇರಬೇಕ್ರಿ. ಇವಾಗ ನಾವು ಈ ಬ್ಯಾಟರನ್ನು ಇದಕ್ಕೆ ಹಾಕೊಳ್ಳೋಣ ರೀ. ಅಂದರೆ ನಿಮ್ಮ ಪಾತ್ರೆ ನಾನ್ಸ್ಟಿಕ್ ಪಾತ್ರೆಗಳು ಇರ್ತಾವೆ ನೋಡಿರಿ, ಅದ್ರೊಳಗೆ ಹಾಕ್ಕೋಬೋದು. ಹಾಕ್ಕೊಂಡು ಇದನ್ನು ಎಷ್ಟು ಈ ಈ ತಳ ಭಾಗದಲ್ಲಿ ಎಷ್ಟು ಅಗಲ ಆಗುತ್ತೆ ಆ ಥರನೇ ಸ್ವಲ್ಪನೇ ಈ ಥರ ಮೇಲ್ಗಡೆನೇ ಸ್ವಲ್ಪನೇ ನಮ್ದು ಹಿಟ್ಟಿದ್ದಾಗೇ ಈ ಥರ ಮಾಡ್ಕೊಳ್ಳಿ, ಅಂದರೆ ಚೆನ್ನಾಗಿ ಬರುತ್ತೆ ನೋಡಿರಿ. ಇವಾಗ ಒಳಗಡೆ ಬಬಲ್ಸ್ ಬರೋಕ್ಕೆ ಸ್ಟಾರ್ಟ್ ಆಗಿದೆ ನೋಡ್ಬೋದು. ಇವಾಗ ನಾವು ಹಾಕಿರ್ದೇವೆ ನೋಡಿರಿ, ಮೊದಲಿಗೆ ಸ್ವಲ್ಪ ತುಪ್ಪ ಹಾಕಿದ್ದೆವು, ಅದು ಸ್ವಲ್ಪನೇ ಈ ಥರ ಬೇಯ್ತಾ ಇದೆ ನೋಡ್ಬೋದು. ಒಳಗಡೆ ಬಬಲ್ಸ್ ಬರ್ತಾ ಇದೆ. ಸ್ವಲ್ಪ ನಿಧಾನ ಸ್ಲೋ ಫ್ಲೇಮ್ನಲ್ಲೇ ಇಟ್ಟು ಒಂದು ನಿಮಿಷ ಒಂದೂವರೆ ನಿಮಿಷದಲ್ಲೇ ನಿಮಗೆ ಒಂದು ಅಪ್ಪಮ್ ರೆಡಿ ಆಗುತ್ತೆ. ಸ್ವಲ್ಪ ಮೇಲ್ಗಡೆನೇ ನೋಡಿರಿ ತುಪ್ಪ ಹಾಕ್ಕೊಂಬಿಟ್ಟು ಈ ಥರನೇ ಈಗ ಒಂದು ಸ್ವಲ್ಪನೇ ಇದು ಮೇಲ್ಗಡೆ ಹಸಿ ಇರೋದಿಲ್ಲ, ಈ ಥರ ಆಗಿರ್ತದೆ ನೋಡಿರಿ. ನಾವು ಈ ಥರ ಸ್ಪ್ರೆಡ್ ಮಾಡ್ಕೋಬೇಕು ತುಪ್ಪ, ಟೇಸ್ಟ್ ಚೆನ್ನಾಗಿರುತ್ತೆ. ಬೇಕಿದ್ರೆ ಆಯಿಲ್ನ ಹಾಕೋಬೋದು. ಅಪ್ಪಮ್ಮ ಅಂತಂದರೆ ಕೆಳಗಡೆ ಒಂದು ಸ ಸೈಡೇ ಬೇಯಿಸ್ತಾರೆ ರೀ, ಮೇಲ್ಗಡೆ ಏನು ಬೇಯಿಸೋದಿಲ್ಲ. ಇದು ಸ್ಲೋ ಫ್ಲೇಮ್ನಲ್ಲೇ ಇಟ್ಟರೆ ಈ ಥರ ನಮಗೆ ಬೇಯುತ್ತೆ. ಇವಾಗ ನೋಡ್ಬೋದು ರೀ, ನಮ್ಮದು ಇಲ್ಲಿ ಹಸಿ ಹಸಿ ಏನಿಲ್ಲ ನೋಡ್ಬೋದು. ನಾನು ಅದಕ್ಕೆ ಇದನ್ನು ತೆಗಿತಾ ಇದ್ದೀನಿ. ಇವಾಗ ಇದು ರೆಡಿ ಆಗಿದೆ ನೋಡ್ಬೋದು ನೀವು, ಈ ಥರ ಬರ್ತಾಯಿದೆ ನೋಡ್ಬೋದು ರೀ. ನಮ್ಮದು ಅಪ್ಪಮ್ಮು ಈ ಸೈಡು ಈ ಥರ ಕ್ರಿಸ್ಪಿಯಾಗಿ ಬೆಂದಿರುತ್ತೆ. ಇವಾಗ ನಾನು ಇನ್ನೊಂದನ್ನು ಸಹ ಹಾಕ್ಕೊಂಡಿದ್ದೀನಿ ರೀ, ನೋಡ್ಬೋದು ತುಂಬ ಚೆನ್ನಾಗಿ ಬಂದಿದೆ. ಆವಾಗಿನಕಿಂತಲೂ ಇವಾಗ ಸ್ವಲ್ಪನೇ ಸುತ್ತ ಎಣ್ಣೆಯನ್ನು ಹಾಕ್ತಾಯಿದ್ದೀನಿ ರೀ. ಅಪ್ಪಮ್ಮ ಕಾವಲಿ ಇದ್ದರೆ ಇದನ್ನು ಈ ಥರ ರೌಂಡಾಗಿ ಬರುತ್ತೆ. ಇದು ಅಪ್ಪಮ್ದಲ್ಲ, ಹಾಗಾಗಿ ನಾನು ಮಧ್ಯಕ್ಕೆ ಹಾಕೋತಾ ಇದ್ದೀನಿ. ಇವಾಗ ನೋಡ್ಬೋದು ರೀ, ನಮ್ಮದು ಅಪ್ಪಮ್ ರೆಡಿ ಆಗಿದೆ. ಇವಾಗ ನಾನು ಇದನ್ನು ತೆಗೆದಿಟ್ಕೋತಾ ಇದ್ದೇನೆ. ಇದು ತುಂಬ ಸಾಫ್ಟ್ ಇರುತ್ತೆ ರೀ, ಅಂದರೆ ಇದು ಇದು ಇರಲ್ಲ, ರಫ್ ಇರಲ್ಲ, ತುಂಬ ಸಾಫ್ಟ್ ಇರುತ್ತೆ. ಮತ್ತು ನೀವು ತಿನ್ನಬೇಕಾದ್ರೆ ನಿಮಗೆ ಅದು ಒಂದು ತುಂಬ ಸ್ಮೂತ್ ಆಗಿರುತ್ತೆ. ಇವಾಗ ಒಂದು ದೋಸೆ ತವದಲ್ಲಿ ಹಾಕಿ ನೋಡೋಣ ರೀ. ದೋಸೆ ತವದಲ್ಲಿ ಆದರೆ ತುಂಬ ಈಸಿ ಆಗುತ್ತಲ್ಲ, ಹಾಗಾಗಿ ಈ ಥರನೇ ಹಾಕ್ಬೇಕ್ರಿ. ಸ್ವಲ್ಪನೇ ತೆಳುವಾಗಿ ಈ ಥರ ಸ್ಪ್ರೆಡ್ ಮಾಡೋಣ. ನೋಡಿರಿ, ಒಳಗಡೆ ಬಬಲ್ಸ್ ಬರ್ತಾ ಇದೆ. ಇದೇ ಥರನೇ ಸ್ವಲ್ಪ ಸ್ಲೋ ಫ್ಲೇಮ್ನಲ್ಲಿ ಬಿಡಬೇಕ್ರಿ. ಇದು ನೋಡಿರಿ, ಇವಾಗ ಈ ಥರ ಆಗಿದೆ ನಮ್ಮದು. ಈ ಥರ ತುಂಬ ಚೆನ್ನಾಗಿರುತ್ತೆ ನೋಡ್ಬೋದು. ಈ ಕಡೆನೂ ಮತ್ತು ಈ ಥರ ಎತ್ಬೋದು, ತುಂಬ ಟೇಸ್ಟ್ ಆಗಿರುತ್ತೆ. ಮಕ್ಕಳು ದೊಡ್ಡವರು ತುಂಬ ಇಷ್ಟಪಡ್ತಾರೆ. ಈಗ ನೋಡ್ಬೋದು ರೀ, ನಮ್ಮದು ಎಷ್ಟು ಚೆನ್ನಾಗಿ ಬಂದಿದೆ. ದೋಸೆ ಹಂಚಲ್ಲೇ ಮಾಡಿರಿ, ತುಂಬ ಚೆನ್ನಾಗಿ ಬಂದಿದೆ. ಒಂದು ಮೂರು ಐಟಮ್ ಇದ್ದರೆ ಸಾಕು ನೋಡಿರಿ. ಇಷ್ಟು ಬೆಳಗಿನ ತಿಂಡಿ ಅಂದರೆ ನಿಮಗೆ ಒಂದು ಟೆನ್ ಮಿನಿಟ್ಸ್ನಲ್ಲೇ ತುಂಬ ಬೇಗ ರೆಡಿ ಆಗುತ್ತೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ, ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.